Hi friends, welcome to my channel. ನನ್ನ ಲಾಸ್ಟ್ ವಿಡಿಯೋ ನಾನು ನರ್ಸರಿಗೆ ಹೋಗಿ ಮೂರು ದಾಸವಾಳ ಗಿಡಗಳು ಮತ್ತು ಒಂದು ಸೇವಂತಿಗೆ ಗಿಡ ತೊಗೊಬಂದಿರೋದು ಹಾಕಿದ್ದೆ. ಈ ಸತಿ ನೋಡಿ, ಅದು ತುಂಬ ಮಣ್ಣು ತುಂಬ ಗಟ್ಟಿ ಆಗಿಬಿಟ್ಟಿತ್ತು ಗಾರ್ಡನ್ದು ಸಾಯಿಲ್ ಅವ್ರು ಹಾಕಿರೋದು. ನನಗೆ ಈಗಲೇ ಅದನ್ನು ರೀಪೋರ್ಟ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಇದು ನಾನೆಲ್ಲ ಊರಿಗೆ ತೊಗೊಂಡೋಗೋಕ್ಕೆ ಅಂತ ಇಟ್ಟಿರೋದು. ನಾನು ಇಲ್ಲಿ ಯಾವ ಪಾಟು ತೊಗೊಂಬಂದಿಲ್ಲ ರಿಪೋರ್ಟ್ ಮಾಡೋಕ್ಕೆ. ಅಲ್ಲಿ ತೊಗೊಂಡೋಗಿ ಡೈರೆಕ್ಟಾಗಿ ನೆಲಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೋಡಿದ್ರೆ ಫುಲ್ಲು ಗಟ್ಟಿ ಆಗಿಬಿಟ್ಟಿದೆ ಸಾಯಿಲು. ನೀರು ಹಾಕಿದ್ರೆ ಕವರಿಂದ ಆಚೆ ಬರ್ತಾಯಿದೆ. ಬೆಳಗ್ಗೆ ನೀರು ಹಾಕಿದ್ರೆ ಸಂಜೆ ಅಷ್ಟೊತ್ತಿಗೆಲ್ಲ ಗಿಡಗಳೆಲ್ಲ ಫುಲ್ಲು ಡ್ರೈ ಆದಂಗೆ, ಮಣ್ಣೆಲ್ಲ ಫುಲ್ಲು ಡ್ರೈ ಆದಂಗೆ ಅನ್ನಿಸ್ತಾಯಿತ್ತು. ಅದಕ್ಕೆ ನಾನು ತುಂಬ ದಿವಸ ಆದಮೇಲೆ ಈರುಳ್ಳಿ ಚಿಪ್ಪೆ ಮತ್ತು ಬಾಳೆಹಣ್ಣು ಚಿಪ್ಪೆ ಹಾಕ್ಬಿಟ್ಟು ಲಿಕ್ವಿಡ್ ಫರ್ಟಿಲೈಸರ್, ಯಾಕಂದರೆ ಇವಾಗ ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಮಳೆ ಕಮ್ಮಿ ಆಗಿರೋದ್ರಿಂದ ಮಣ್ಣೆಲ್ಲ ಚೆನ್ನಾಗಿ ಡ್ರೈ ಆಗಿ ಮಾಡಿಬಿಟ್ಟು ಅವಕ್ಕೆ ಹಾಕಿದ್ರೆ ಗಿಡಕ್ಕೆ ಬೇಗ ಅಬ್ಸರ್ವ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಅದು ಫರ್ಟಿಲೈಸರ್ ಕೊಡೋಣ ಅಂತ ನೆನಾಕಿದ್ದೆ. ಹಂಗೆ ಏನು ಮಾಡಿದೆ ಅಂದರೆ, ಇವಕ್ಕೂ ಎಲ್ಲ ಗಿಡಗಳದ್ದು ಮಣ್ಣೆಲ್ಲ ಫುಲ್ ಲೂಸ್ ಮಾಡಿ ಇದರಲ್ಲಿ ನೋಡ್ತಾಯಿದ್ದೀನಿ ನಾನು, ಯಾಕಂದರೆ ತುಂಬ ಚಿಕ್ಕ ಕಡ್ಡಿ ಹಾಕಿದ್ದಾರೆ ಅವರು. ನನಗೆ ಎಲ್ಲೂ ಸಿಗ್ದಲೇ ನಾನು ಯೆಲ್ಲೋ ಕಲರ್ ಫ್ಲವರ್ಸು ನನಗೆ ಸಿಗ್ದಲೆ ನಾನು ಇಷ್ಟು ಚಿಕ್ಕ ಗಿಡನೇ ತೊಗೋಬೇಕಾಯ್ತು. ನಂಗೆ ತುಂಬ ಡೌಟ್ ಇತ್ತು ಅದು ಬರುತ್ತಾ ಬರಲ್ವಾ ಅಂತ. ಅದಕ್ಕೆ ಅದರಲ್ಲಿ ಏನಾರ ಬ್ಯಾಸ್ಕೆಟ್ ಏನಾರು ಹಾಕಿದಾರಾ ರೂಟ್ಸ್ ಎಲ್ಲ ಬರೋದಕ್ಕೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ರೂಟ್ಸೇ ರೂಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಬ್ಯಾಸ್ಕೆಟ್ ಏನು ನನಗೆ ಕಾಣಿಸ್ಲಿಲ್ಲ. ಈ ದೊಡ್ಡ ಗಿಡದಲ್ಲೂ ಅಷ್ಟೇ ಬ್ಯಾಸ್ಕೆಟ್ ಏನು ಕಾಣಿಸ್ಲಿಲ್ಲ. ಹಂಗೆ ನಿಧಾನಕ್ಕೆ ಮಣ್ಣು ಲೂಸ್ ಮಾಡ್ತಾ ನೋಡಿದೆ. ಮತ್ತು ನೋಡಿ, ಸೇವಂತಿಗೆ ಹೂವು ತುಂಬ ಚೆನ್ನಾಗಿ ಅರಳ್ತಾ ಇದೆ. ಇದು ಸ್ವಲ್ಪ ಕಡ್ಡಿ ಬಲ್ತಿದೆ, ಆದರೆ ಯೆಲ್ಲೋ ಕಲರ್ದು ಮಾತ್ರ ತುಂಬ ಚಿಕ್ಕ ಕಡ್ಡಿನೇ ಹಾಕಿದ್ದಾರೆ. ಅಂದರೆ ನರ್ಸರೀಲಿ ಅವರೆಲ್ಲ ರೂಟಿಂಗ್ ಹಾರ್ಮೋನ್ ಎಲ್ಲ ಹಾಕಿ ಬೆಳೆದಿರ್ತಾರೆ. ನೋಡಿ, ಇದು ಸ್ವಲ್ಪ ಕಡ್ಡಿ ದಪ್ಪ ಇದೆ, ಬಲ್ತಿರೋ ಕಡ್ಡಿ ಕಟ್ಟಿಂಗ್ ಇಟ್ಟು ಇದು ದಾಸವಾಳ ಗಿಡ ಬಂದಿದೆ. ಯೆಲ್ಲೋ ಕಲರ್ ದಾಸವಾಳನೇ ತುಂಬ ಚಿಕ್ಕ ಕಡ್ಡಿನೇ ಇಟ್ಟಿದ್ದಾರೆ. ಅದಕ್ಕೆ ಭಯ, ಯಾಕಂದರೆ ಲಾಸ್ಟ್ ಟೈಮ್ ಒಂದು ಡಾರ್ಕ್ ಮೆಂತ್ಯ ಕಲರ್ ತೊಗೊಬಂದಿದ್ದೆ. ಇವಾಗ ಊರಲ್ಲಿ ಹಾಕಿದ್ದೀನಲ್ಲ ವೈಟ್ ಕಲರು ಮತ್ತು ಕೇಸರಿ ಕಲರ್ದೆಲ್ಲ, ಆ ಗಿಡದ ಜೊತೆ ಅದೊಂದು ಗಿಡ ಮಾತ್ರ ಹೊರ್ಟೋಯ್ತು, ಇವೆಲ್ಲ ಬದಿಕೊಂಡು ಅದೊಂದು ಹೊರ್ಟೋಯ್ತು. ಹಂಗಾಗಿ ನಂಗೆ ದಾಸವಾಳ ಗಿಡಗಳು ನರ್ಸರಿಯಲ್ಲಿ ತೊಗೋಬೇಕು ಅಂದ್ರೆ ಸ್ವಲ್ಪ ಭಯ ಆಗುತ್ತೆ. ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ತೊಗೊಂಡು, ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದೆ, ಇವೆಲ್ಲ ಒನ್ ಫಿಫ್ಟಿ ಒನ್ ಫಿಫ್ಟಿ ಗಿಡಗಳು, ಇಷ್ಟೊಂದು ದುಡ್ಡು ಕೊಟ್ಟು ತೊಗೊಂಬಿಟ್ಟು ಗಿಡ ಹೊರ್ಟೋಯ್ತು ಅಂದರೆ ತುಂಬ ಬೇಜಾರಾಗತ್ತೆ. ಹಂಗಾಗಿ ನೋಡಿ, ಎಲ್ಲ ಮಣ್ಣೆಲ್ಲ ಫುಲ್ಲು ಲೂಸ್ ಮಾಡಿ ಬೇರಿಗೆ ಯಾವುದಕ್ಕೂ ಡ್ಯಾಮೇಜ್ ಆಗ್ದಂಗೆ ನಿಧಾನಕ್ಕೆ ನಾನು ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಈರುಳ್ಳಿ ಚಿಪ್ಪೆ ಮತ್ತು ಬಾಳೆಹಣ್ಣು ಚಿಪ್ಪೆ ನೆನೆಸಿಟ್ಟಿರೋದು ನೀರನ್ನ ಒಂದು ಅರ್ಧ ಅರ್ಧ ಗ್ಲಾಸ್ ಕೊಡ್ತಾಯಿದ್ದೀನಿ ಅವಕ್ಕೆ.
ನೋಡಿ, ಅದು ತುಂಬ ಚೆನ್ನಾಗಿ ಬಲ್ತಿದೆ. ಇವೇ ತುಂಬ ಚಿಕ್ಕ ಕಡ್ಡಿಗಳಿದು. ಮತ್ತು ಈ ಗಿಡ ಅಂತೂ ಮೆಂತ್ಯ ಕಲರ್ ಫ್ಲವರ್ ಬಿಡೋ ದಾಸವಾಳ ಗಿಡ ಅಂತೂ ತುಂಬ ಅದು ಆಗಲೇ ದೊಡ್ಡ ಗಿಡ ಆಗ್ಬಿಟ್ಟಿದೆ, ಅದೇನು ನನಗೆ ಡೌಟ್ ಇಲ್ಲ. ಇವೆರಡು ನಾನು ತುಂಬ ನಿಧಾನಕ್ಕೆ ಮತ್ತು ತುಂಬ ಜಾಗೃತೆಯಾಗಿ ಕಾಪಾಡ್ಕೋಬೇಕು ನಾನು ದೊಡ್ಡವಾಗೋವರೆಗೂ. ನೋಡಿ, ಎಲ್ಲದಕ್ಕೂ ನೀರು ಕೊಡೋಣ ಅಂದ್ಬಿಟ್ಟು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ನೋಡಿ, ನಾನು ಲೋಟ ತೊಗೊಂಡಿದ್ದೀನಲ್ಲ, ಈ ರೀತಿ ಲೋಟದಲ್ಲಿ ಅರ್ಧ ಅರ್ಧ ಕೊಟ್ಟರೆ ಸಾಕು. ಯಾಕಂದರೆ ನಾವು ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತಾ ಇರೋದ್ರಿಂದ ಅದು ಮಣ್ಣಿಗೆ ಮತ್ತು ಬೇರೆಗೆ ಇಳ್ಕೊಂಡ್ರೆ ಸಾಕು. ಕೆಳಗಡೆ ಅವು ಪಾಟಿಂದ ಆಚೆ ಬಂದು ನೀರು ವೇಸ್ಟ್ ಆದರೆ ಪೌಷ್ಟಿಕಾಂಶ ಎಲ್ಲ ಹೊರ್ಟೋಗತ್ತೆ. ಹಂಗಾಗಿ ಇದು ಬೆಸ್ಟ್ ಫರ್ಟಿಲೈಸರು ಫ್ಲವರಿಂಗ್ ಪ್ಲ್ಯಾಂಟ್ಸಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಂತೂ ಜಾಸ್ತಿ ಇದನ್ನೇ ಕೊಡೋದು. ದಾಸವಾಳ ಗಿಡಗಳು ನಂದು ದೊಡ್ಡ ದೊಡ್ಡ ಗಿಡಗಳು ಬಕೆಟಲ್ಲಿ ಹಾಕಿದ್ದವು ಇದ್ದಾಗಂತೂ, ನೀರು ಕ್ಯಾನಲ್ಲಿ ಹಾಕಿದ್ನಲ್ಲ ಆ ಗಿಡಗಳಿದ್ದಾಗಂತೂ ನಾನು ದಿನ ನೆನಾಕ್ತಾಯಿದ್ದೆ. ಒಂದು ಸತಿನೂ ಚಿಪ್ಪೆ ಎಸಿತಾನೇ ಇರಲಿಲ್ಲ. ಮೂರು ದಿವಸ ನೆನೆಸ್ಬಿಟ್ಟು ವಾರದಲ್ಲಿ ಎರಡು ದಿವಸ ಅಂತೂ ಕೊಡ್ತಾಯಿದ್ದೆ. ಇವಾಗ ಇರೋದು ಚಿಕ್ಕ ಚಿಕ್ಕದಲ್ವಾ, ವಾರದಲ್ಲಿ ಒಂದು ದಿವಸ ನೆನಾಕ್ಬಿಟ್ಟು ಕೊಡ್ತೀನಿ ಅಷ್ಟೆ. ಆವಾಗ ಅಂದರೆ ಒಂದು ಚಿಪ್ಪೆನೂ ಎಸಿತಾನೇ ಇರಲಿಲ್ಲ ನಾನು, ಇಟ್ಕೊಂಡು ಫುಲ್ಲು ನೆನಾಕಿ ಗಿಡಗಳಿಗೆ ಕೊಡ್ತಾಯಿದ್ದೆ ನೀರು, ಅದು ನೀರನ್ನು. ಇವಾಗೇನು ಅಷ್ಟೊಂದು ಮಾಡೋಕ್ಕೋಗಲ್ಲ. ಈ ನಡುವೆ ಮಳೆ ಇದ್ದಿದ್ದರಿಂದ ಅಂತೂ ಮಾಡೇ ಇಲ್ಲ. ಲಾಸ್ಟ್ ವೀಡಿಯೋದಲ್ಲೇ ತೋರಿಸಿದ್ದೆ ನಾನು ನರ್ಸರಿಯಿಂದ ತಂದಮೇಲೆ ಈ ಗಿಡಗಳಲ್ಲಿ ಇನ್ಫೆಕ್ಷನ್ ಆಗಿರೋ ಎಲೆಗಳು ಮತ್ತು ವೇಸ್ಟ್ ಕಡ್ಡಿಗಳವರು ಫ್ಲವರಿಂಗ್ ಆಗಿ ಹೋಗಿರೋದು ಕಡ್ಡಿಗಳದೆಲ್ಲ ಹಾಗೆ ಬಿಟ್ಬಿಟ್ಟಿದ್ರು. ನಾನು ಅವನ್ನೆಲ್ಲ ತೆಗ್ದಿದ್ದೆ. ನೋಡಿ, ಶಾವಂತಿಗೆ ಗಿಡ ಯಾಕಂದರೆ ಫ್ಲವರಿಂಗ್ ಬಡ್ಸ್ ಎಲ್ಲ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಶಕ್ತಿ ಬೇಕಾಗುತ್ತೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದೀನಿ. ಇವಾಗ ಇನ್ನೊಂದು ಪ್ಲ್ಯಾಂಟ್ ಹೊಸ ಗಿಡ ನಂದು ನೋಡಿ, ಇದು ಪಿಂಕ್ ಕಲರ್ ದಾಸವಾಳ ಕಡ್ಡಿ ತೊಗೊಂಬಂದು ಕಟ್ಟಿಂಗ್ ಇಟ್ಟಿದ್ದೀನಿ, ಅದು ಸ್ವಲ್ಪ ಬರ್ತಾಯಿದೆ. ಆ ಶಾವಂತಿಗೆ ಹೂವನೂ ಹೇಳ್ದೆ ನಾನು ನಿಮಗೆ, ಅದು ಮಾರ್ಕೆಟಿಂದ ತಂದಿರೋ ಹೂವು ಸ್ವಲ್ಪ ಕಡ್ಡಿ ಉದ್ದ ಇತ್ತು ಅಂದ್ಬಿಟ್ಟು ನಾನು ಅದನ್ನು ಹಂಗೆ ನೆಟ್ಟಿದ್ದೀನಿ, ಹತ್ಕೊಂಡ್ರೆ ಹತ್ಕೊಳ್ಳಿ ಅಂತೇಳ್ಬಿಟ್ಟು. ಅದು ಬಾಡೋಗಿಲ್ಲ, ಎಲೆಗಳು ಹಾಗೆ ಇದೆ, ಹೂವನೂ ಹಾಗೆ ಇದೆ. ನೋಡೋಣ, ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯಿತು ನಾನು ಅದನ್ನ ಇಟ್ಟು, ಹಾಗೇ ಇದೆ. ಇದು ಬಳ್ಳಿ ನಾನು ನೋಡೇ ಇಲ್ಲ, ಯಾವಾಗ ಹತ್ಕೊಂಡಿತ್ತೋ, ಚಪ್ರದ ಅವರೆಕಾಯ್ದು ಅನಿಸುತ್ತೆ ನನಗೆ. ಇವಾಗ ಇಲ್ಲಿ ಬಳ್ಳಿ ಹಬ್ಬಿಸೋಕ್ಕೆಲ್ಲ ಬಿಸಿಲು ಇಲ್ಲ, ಮತ್ತು ಹಬ್ಬಿಸೋಕ್ಕೆ ಏನೂ ಇಲ್ಲ. ಮೇಲಾದರೆ ಚೆನ್ನಾಗಿತ್ತು ಬಳ್ಳಿ ಹಬ್ಬಿಸೋಕ್ಕೆ. ನಾನು ಅದು ನೋಡೂ ಇಲ್ಲ, ಅದು ಹುಟ್ಟಿರೋದು ಬೀಜ ಬಿದ್ದಿರುತ್ತಲ್ವ ಪಾಟಲ್ಲಿ, ಅದು ಹಾಗೆ ಹುಟ್ಕೊಂಬಿಟ್ಟಿದೆ. ನಾನು ಅದನ್ನು ಕಿತ್ತಾಕ್ಬಿಡ್ತಾಯಿದ್ದೀನಿ. ಇದ್ದಿದ್ರೆ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿರೋದೇನೋ, ಆದರೆ ಅದು ಇವಾಗ ಮೇಂಟೈನ್ ಮಾಡೋಕ್ಕಾಗಲ್ಲ, ಹಂಗಾಗಿ ಕಿತ್ತಾಕ್ತಾಯಿದ್ದೀನಿ. ನೋಡಿ, ದೊಡ್ಡ ಪಾಟಲ್ಲೇ ಇದೆ ಅದು, ಹತ್ಕೊಂಡಿದ್ರೆ ಮಾತ್ರ ತುಂಬ ಚೆನ್ನಾಗಾಗಿರೋದು. ಆದರೆ ನನಗೆ ಇವಾಗ ಪಾಟ್ ನೆಸೆಸಿಟಿ ಇದೆ, ಒಂದು ತುಂಬ ಚೆನ್ನಾಗಿರೋದು ಒಂದು ಗಿಡ ಸಿಕ್ಕಿದೆ, ತೋರಿಸ್ತೀನಿ ನಾನು ಅದು ಯಾವುದು ಗಿಡ ಅಂದ್ಬಿಟ್ಟು. ಅದು ಇಲ್ಲೇ ನನ್ನ ಫ್ರೆಂಡ್ ಕೊಟ್ಟರು.
ಅದನ್ನು ಹಾಕೋಣ ಅಂದ್ಬಿಟ್ಟು. ನೋಡಿ, ಇದು ಇವಾಗ ಚೆಂಡು ಹೂವಿನ ಗಿಡ ಬೇರೆ ಇದೆ ಅದರಲ್ಲಿ, ಅದು ತುಂಬ ಚೆನ್ನಾಗಿ ಹೂವು ಬಿಡ್ತಾಯಿದೆ ಕೆ ಯೆಲ್ಲೋ ಕಲರ್ದು. ಅದಕ್ಕೆ ಅದನ್ನು ಈ ಪ್ಲಾ ಈ ಪಾಟಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಪ್ಲ್ಯಾಂಟ್ನ. ಚೆಂಡು ಹೂವಿನ ಗಿಡ ಎಲ್ಲ ಹಾರ್ಡಿ ಪ್ಲ್ಯಾಂಟ್ಸು ಹತ್ಕೊಳ್ಳುತ್ತೆ, ಮತ್ತು ಬೇರೆ ಏನು ನಾವು ಡ್ಯಾಮೇಜ್ ಮಾಡ್ದಲೆ ನಿಧಾನಕ್ಕೆ ಎತ್ತಿಟ್ಟರೆ ತುಂಬ ಚೆನ್ನಾಗೇ ಬರುತ್ತೆ ಚೆಂಡು ಹೂವಿನ ಗಿಡಗಳು. ಕಟ್ಟಿಂಗಲ್ಲಿಂದ ಎಲ್ಲ ಇಡ್ತಾರೆ, ನಾನು ಯಾವತ್ತೂ ಕಟ್ಟಿಂಗಿಂದ ಇಟ್ಟಿಲ್ಲ. ಇವಾಗ ಸದ್ಯಕ್ಕೆ ಪಾಟ್ ಬೇಕಾಗಿರೋದ್ರಿಂದ ಈ ನೋಡಿ ರೂಟ್ಸು ನಾನೇನು ಡ್ಯಾಮೇಜ್ ಮಾಡಿಲ್ಲ, ಮಣ್ಣು ಸಮೇತ ತೆಗೆದು ಅದು ಇಟ್ಬಿಟ್ಟು ನೋಡಿ ಅದರಲ್ಲಿ ಯೆಲ್ಲೋ ಕಲರ್ ಫ್ಲವರಿಂಗ್ ಇದೆ. ಡೈಲಿ ಎರಡು ಮೂರು ಸಿಗ್ತಾಯಿದೆ ಈ ನಡುವೆ ಎಲ್ಲ ಪೂಜೆಗೆ. ಅದು ಅದೇ ಪಾಟಿಗೆ ನಾನು ಪಕ್ಕದ ಪಾಟಿಗೆ ನಾನು ಅದಕ್ಕೆ ರೀಪಾಟ್ ಮಾಡಿದ್ದೀನಿ ಅದನ್ನು, ಡೈರೆ ಗಿಡ ಇರೋ ಪಾಟಿಗೆ. ಯಾಕಂದರೆ ಇದು ನನಗೆ ಹೊಸ ಗಿಡ ಹಾಕೋಕ್ಕೆ ಬೇಕಾಗಿರೋದ್ರಿಂದ ಆ ಪಾಟ್ ತೊಗೋತಾ ಇದ್ದೀನಿ. ಮತ್ತು ಇದು ಹೊಸ ಪಾಟು, ನಾನು ಊರಿಗೆ ಗಿಡಗಳೆಲ್ಲ ಶೋ ಗಿಡಗಳೆಲ್ಲ ಹಾಕ್ಕೊಂಡೋದ್ನಲ್ಲ ಆ ಗಿಡ ಅದು ಅವಾಗ ತಂದಿರೋ ಪಾಟ್ ಇದು. ಹೊಸ ಪಾಟ್ ಆದ್ದರಿಂದ ಎಲ್ಲರೂ ಇಡೋಕ್ಕೂ ಎಂಟ್ರೆನ್ಸಲ್ಲೆಲ್ಲ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಇದನ್ನು ನಾನು ತಗೊಂಡಿದ್ದೀನಿ. ಗಿಡ ತೊಗೊಂಡ್ಮೇಲೆ ನಾನು ಗಿಡ ಎಲ್ಲ ತೆಗ್ದಾಕಿದ್ಮೇಲೆ ನಾನು ಇದು ಫಸ್ಟು ಮಣ್ಣೆಲ್ಲ ಲೂಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇಷ್ಟು ದಿವಸ ಹಂಗೆ ಇಟ್ಟಿದ್ದು, ತುಂಬ ಎರೆಹುಳ ಇದೆ. ನಾನು ನಿಮ್ಗೆ ತೋರಿಸಿದ್ದೆ, ನಾನು ಇದು ರೀಪಾಟ್ ಮಾಡುವಾಗ ತುಂಬ ಗಾರ್ಡನ್ ವೇಸ್ಟು ಮತ್ತು ಸ್ವಲ್ಪ ಕಿಚನ್ ವೇಸ್ಟು ಎಲ್ಲ ಹಾಕ್ಬಿಟ್ಟೆ ಇಟ್ಟಿದ್ದೀನಿ. ತುಂಬ ಗೊಬ್ಬರ ಇದೆ ಈ ಮಣ್ಣಲ್ಲಿ. ನೀವು ಅದು ಚಪ್ರದವರೆಕಾಯಿ ಗಿಡ ಬಂದಿರೋದು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹೆಲ್ದಿಯಾಗಿ ಬರ್ತಿತ್ತು ಅದು ಅಂತ. ಹಂಗಾಗಿ ನಾನು ಇದಕ್ಕೆ ಯಾವುದೇ ಗೊಬ್ಬರ ಆಗಲಿ ಏನು ಮಿಕ್ಸ್ ಮಾಡೋಕ್ಕೆ ಹೋಗ್ತಾಯಿಲ್ಲ ಇವಾಗ. ಅದರಲ್ಲೇ ತುಂಬ ಎರೆಹುಳ ಇದೆ. ಮತ್ತು ನಾನು ಅವಾಗ ಹಸುವಿನ ಗೊಬ್ಬರ ಮತ್ತು ಕುರಿ ಗೊಬ್ಬರ ಎರಡೂ ಮಿಕ್ಸ್ ಮಾಡಿ ಗಾರ್ಡನ್ ಸಾಯಿಲ್ ಜೊತೆಗೆ ಮತ್ತು ವೇಸ್ಟೆಲ್ಲ ಹಾಕಿನೇ ಮಾಡಿದ್ದೀನಿ ಇದನ್ನು. ಕಿಚನ್ ವೇಸ್ಟೆಲ್ಲ ಹಾಕಿ ಪಾಟಿಂಗ್ ಮಿಕ್ಸು ತುಂಬ ಚೆನ್ನಾಗಿದೆ ನೋಡಿ. ಇದೆ ಅದು ಗಿಡ. ಇದೆಲ್ಲ ಪೋತೋಸ್ ವೆರೈಟಿ ಗಿಡಗಳಿವೆಲ್ಲ ತುಂಬ ಚೆನ್ನಾಗಿದೆ. ನಿಯಾನ್ ಗ್ರೀನ್ ಇದು ಕಲರು. ನಂಗೆ ತುಂಬ ದಿವಸದಿಂದ ಆಸೆ ಇತ್ತು ಈ ಥರ ಗಿಡ ಹಾಕ್ಕೋಬೇಕು ಅಂತ. ಯಾಕಂದರೆ ಇವೆಲ್ಲ ಹಬ್ಬ ಬಳ್ಳಿ ಥರ ಹೋಗೋದ್ರಿಂದ ಅವು ಮೇಂಟೈನ್ ಮಾಡಬೇಕಾಗತ್ತೆ, ಮಾಸ್ಟಿಕ್ ಬೇಕಾಗುತ್ತೆ. ಇವಾಗ ಮಾಸ್ಟಿಕ್ ನಾನು ಮಾಡಬೇಕು. ಮನಿ ಪ್ಲ್ಯಾಂಟಿಗೆ ಒಂದು ಮಾಡಿದ್ದೆ ನಾನು, ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ಇದಕ್ಕೊಂದಕ್ಕೆ ಮಾಡಬೇಕಾಗತ್ತೆ ನೋಡಿ. ಎರಡ್ದು ಕಟ್ ಮಾಡಿದ್ದೀನಿ ಕಡ್ಡಿನ, ಯಾಕಂದರೆ ಅದು ಅಷ್ಟು ಉದ್ದ ಇದೆ, ಹಾಗೆ ಇಟ್ಟರೆ ಉದ್ದ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಗಾಳಿಗೆ ಅಳ್ಳಾಡ್ದಾಗ ಬೇರು ಲೂಸ್ ಆದರೆ ಸ್ವಲ್ಪ ಬರೋದು ಕಮ್ಮಿ. ಹಂಗಾಗಿ ನೋಡಿ ಒಂದು ಕೋಲ್ ಹೆಲ್ಪಿಂದ ನಾನು ಹೋಲ್ ಮಾಡ್ಕೊಂಡಿದ್ದೀನಿ. ಹೋಲ್ ಮಾಡಿಕೊಂಡು ಕೆಳಗಡೆ ಬುಡದಲ್ಲಿರೋ ಎರಡು ಎಲೆ ತೆಗೆದ್ಬಿಡ್ಬೇಕು, ಎಲೆ ಹೋಗ್ಬಾರ್ದು ಮಣ್ಣೊಳಗೆ. ಯಾಕಂದರೆ ಅದು ಕೊಳ್ತಾಗ ಬೇ ಕಡ್ಡಿನೂ ಸಮೇತ ಕೊಳೆಯೋ ಚಾನ್ಸಸ್ ಇರುತ್ತೆ.
ನೋಡಿ, ಎರಡು ಕಡ್ಡಿ ನಾನು ಮಣ್ಣೊಳಗಡೆ ಹೋಗೋದ್ರದ್ದು ಎರಡು ಕಡ್ಡಿ ತೆಗೆದ್ಬಿಟ್ಟೆ ನಾನು. ಮತ್ತು ನೋಡಿ, ಇದು ಹೊಸದು ಆಗಿರೋದ್ರಿಂದ ಎರಡು ನಾಟು ಮಣ್ಣೊಳಗಡೆ ಹೋಗಬೇಕು. ಮತ್ತು ಇದರಲ್ಲೆಲ್ಲ ಆಲ್ರೆಡಿ ಏರಿಯಲ್ ರೂಟ್ಸ್ ತುಂಬ ಇದೆ, ಚೆನ್ನಾಗಿ ಬರುತ್ತೆ. ನೋಡಿ, ಎರಡು ನಾಟನ್ನು ಒಳಗಡೆ ಹೋಯಿತು ಮಣ್ಣೊಳಗೆ. ಹಿಂಗಾದಾಗ ಬೇಗ ನಮಗೆ ರೂಟಿಂಗ್ ಆಗೋದು ಜಾಸ್ತಿ ಸಕ್ಸಸ್ ಆಗುತ್ತೆ ಬೇಗ. ಎರಡು ನಾಟ್ ಒಳಗಡೆ ಹೋಗಿರೋದ್ರಿಂದ ಬೇಗ ರೂಟಿಂಗ್ ಆಗಿ ಗಿಡ ಬೇಗ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಂಗಾಗಿ ಮತ್ತು ಇದು ಬೇರನ್ನ ಒಳಗಡೆ ಹಾಕೋಕ್ಕೆ ಟ್ರೈ ಮಾಡಿದೆ ನಾನು, ಅದು ಹೋಗ್ತಿಲ್ಲ. ಹಂಗೆ ಅದು ಏರಿಯಲ್ ರೂಟ್ಸ್ ಆಗಿರೋದ್ರಿಂದ ಹಾಗೆ ಬಿಟ್ಟಿದ್ದೀನಿ, ಹಾಗೆ ಮಣ್ಣಿಗೆ ಇಟ್ಟಿದ್ದೀನಿ, ಅದನ್ನು ಪ್ರೆಸ್ ಮಾಡಿ ಬಿಟ್ಟಿದ್ದೀನಿ ನೋಡಿ. ಯಾಕಂದರೆ ಆ ಊರಲ್ಲೂ ರೂಟಿಂಗ್ ಆದಾಗ ಗಿಡ ಬೇಗ ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಈಸಿ ಆಗುತ್ತೆ. ಹಂಗಾಗಿ ಅವನ್ನು ಅದರಲ್ಲೇ ಬಿಟ್ಟಿದ್ದೀನಿ ನೋಡಿ. ಇದು ಗಿಡ ತುಂಬ ಚೆನ್ನಾಗಿರುತ್ತೆ, ಇದು ಹುಟ್ಟಿದ ಮೇಲಂತೂ ತುಂಬ ಚೆನ್ನಾಗಾಗುತ್ತೆ ಗಿಡ. ನೋಡಿ, ರೆಡ್ಡಲ್ಲಿ ಇನ್ನೊಂದು ಮೊಗ್ಗು ಸ್ಟಾರ್ಟ್ ಆಗಿದೆ. ಈ ಕಡ್ಡಿದು ಅಷ್ಟೇನೆ, ನಾನು ಎಲೆ ತೆಗೆದ್ಬಿಟ್ಟು ಕೆಳಗಡೆದು ಮಾತ್ರ ಇಡೋಣ ಅಂದ್ಕೊಂಡೆ, ಇನ್ನೊಂದು ಗಿಡ ಬರುತ್ತೆ ಚೆನ್ನಾಗಿ ಬುಷಿಯಾಗಿ ಬರುತ್ತೆ ಅವಾಗ ಅಂತಂದ್ಬಿಟ್ಟು. ಅದರಲ್ಲಿ ಮುಂದೆ ಚಿಗುರು ಇಲ್ದಲೇ ಇರೋದ್ರಿಂದ ನಾನು ಫುಲ್ಲು ರೂಟ್ಸು ಫಸ್ಟು ಬರಲಿ ಅಂದ್ಬಿಟ್ಟು ಹಾಗೆ ಅದನ್ನು ಮಲಗಿಸ್ಬಿಟ್ಟೆ ಮಣ್ಣೊಳಗಡೆ ಹಾಕ್ಬಿಟ್ಟಿದ್ದೀನಿ. ನೋಡಿ, ಈ ರೀತಿ ಮಲಗ್ಸಿ ಹಾಕಿದ್ದೀನಿ. ಇದು ಈ ರೀತಿ ಮಾಡೋದ್ರಿಂದನೂ ಅಷ್ಟೇ ತುಂಬ ಚೆನ್ನಾಗಿ ರೂಟ್ಸು ಬೇಗ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮೊಳಕೆಗಳು ಬೇಗ ಬಂದು ನಾಟಿಂದ ಬೇಗ ಹೊಸ ಎಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಈ ಇಳೆದೆಲೆ ಬಳ್ಳಿ ಅವೆಲ್ಲ ಇಡೋವಾಗ ಇದೇ ರೀತಿ ಇಡ್ತೀವಿ, ಎಲ್ಲ ಫುಲ್ಲು ಇಳೆದೆಲೆ ಬಳ್ಳಿನಾದರೆ ರೌಂಡ್ ಮಾಡಿಬಿಟ್ಟು ಮಣ್ಣೊಳಗಡೆ ಇಟ್ಬಿಟ್ಟು ಮುಚ್ಚಿಬಿಡ್ತಾರೆ. ಅದು ನಾಟ್ಸಿಂದ ಬೇರೂ ಬರುತ್ತೆ, ಆಮೇಲೆ ಇದೂ ಬರುತ್ತೆ, ಎಲೆಗಳು ಬರುತ್ತೆ. ನೋಡಿ, ಇದಕ್ಕೂ ನಾನು ಫರ್ಟಿಲೈಸರ್ ಲಿಕ್ವಿಡೇ ಕೊಟ್ಟಿದ್ದೀನಿ. ಕೊಟ್ಬಿಟ್ಟು ಈಗ ಮಣ್ಣು ಸರಿ ಮಾಡಬೇಕಲ್ವ, ಇವಾಗ ಇದು ಈ ರೀತಿ ನಿಂತ್ಕೊಳೋ ಥರ ಇರಬೇಕು. ಇದಕ್ಕೆ ನಾನು ಫುಲ್ ಇವಾಗ ಮಣ್ಣಿನ ಸಪೋರ್ಟ್ ಕೊಟ್ಬಿಟ್ಟು ಪ್ರೆಸ್ ಮಾಡ್ತೀನಿ, ಆವಾಗ ಸ್ಟ್ರೈಟಾಗಿ ನಿಂತ್ಕೊಳೋ ಥರ ಆಗುತ್ತೆ ಗಿಡ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈಗಲೇ. ರೆಡ್ ಪಾಟಿಗೂ ಮತ್ತು ಅದು ನಿಯಾನ್ ಕಲರ್, ನಿಯಾನ್ ಗ್ರೀನ್ ಎಲೆಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರಿಂದ ನೆಕ್ಸ್ಟು ನಾನು ಒಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದನ್ನೆಲ್ಲ ಇಂಡೋರಲ್ಲೂ ಇಡ್ತಾರೆ, ಆಚೆಗಡೆನೂ ಇಡ್ತಾರೆ. ನಾನು ಸದ್ಯಕ್ಕೆ ಇಂಡೋರಲ್ಲಿ ನಾನು ಯಾವುದೂ ಪ್ಲ್ಯಾಂಟ್ಸ್ ಇಟ್ಟಿಲ್ಲ, ನಾನೆಲ್ಲ ಆಚೆಗಡೆ ಬಾಲ್ಕನಿಯಲ್ಲೇ ಇಟ್ಟಿರೋದು, ಅಲ್ಲೇ ಇಟ್ಟಿರ್ತೀನಿ. ಇದನ್ನು ಹೊಸ ಗಿಡಗಳಿದಾವಲ್ಲ ಅದ್ರ ಜೊತೆನೇ ಇಟ್ಟಿದ್ದೀನಿ ಇವಾಗ. ನೋಡಿ, ಹೇರ್ ಹೇಗೆ ನೇ ನೇರವಾಗಿ ನಿಂತಿದೆ. ಅದಕ್ಕೆ ಮಾಸ್ಟಿಕ್ ಇಟ್ಬಿಟ್ಟು ಕಟ್ಟೋಕ್ಕೂ ಈಸಿ ಆಗುತ್ತೆ ಆವಾಗ.
ನೋಡಿ, ಇವೆಲ್ಲ ಗಿಡಗಳಿಗೆ ಫರ್ಟಿಲೈಸರ್ ಇವತ್ತೂ ಅದೇ ಒಂದೊಂದು ಚೂರು ನೀರು ಹಾಕಿದ್ದೀನಿ. ಮತ್ತು ಈ ಹೂವು ಬಿಟ್ಟಿತ್ತಲ್ವ, ಈ ಹೂವಿಂದು ತುಂಬ ದೊಡ್ಡದಿದೆ ಗಿಡ, ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ನೋಡಿದ್ದೀರ. ಮತ್ತು ಇವಾಗಲೂ ನೋಡಿ ಎಷ್ಟು ದೊಡ್ಡದಿದೆ. ಇದರಲ್ಲಿ ಲಾಸ್ಟಲ್ಲಿ ಒಂದೇ ಒಂದು ಕಡ್ಡಿ ತುಂಬ ಚೆನ್ನಾಗಿ ಬಲ್ತಿರೋ ಥರ ಕಾಣಿಸ್ತಿದೆ. ಇದನ್ನು ನಾನು ಊರಿಗೆ ತೊಗೊಂಡೋಗಿ ಹಾಕಿದ್ಮೇಲೆ ಇಲ್ಲಿಗೊಂದು ಗಿಡ ಇರಲಿ ಅನ್ನೋ ಆಸೆಗೆ ನಾನು ಒಂದು ಇದು ನರ್ಸರಿಯಿಂದ ತಂದಿದ್ದ ದಿವಸದ್ದು ವಿಡಿಯೋ ಇದು. ಅದು ಇರಲಿ ಅನ್ನೋ ಒಂದು ಇದಕ್ಕೆ ನಾನು ಇದನ್ನು ಈ ಕಟ್ಟಿಂಗ್ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೋಡಿ ಹೂವು ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ನೋಡಿ ಎರೆಹುಳುವಿನ ಗೊಬ್ಬರ, ಇದು ನಿಮ್ಗೆ ಗೊತ್ತಿರ್ಬೋದು, ಕೇಸರಿ ಕಲರ್ ಗಿಡ ಹಾಕಿದ್ದೆ, ಇದರಲ್ಲಿ ಹೊಟ್ಟೋಯ್ತದು. ಆ ಗಿಡದ್ದು ಪಾಟು ಹಾಗೆ ಇದೆ, ಅದರಲ್ಲಿ ಏನೂ ಹಾಕಿಲ್ಲ ನಾನು, ಹಾಗೆ ಇದೆ. ಅದರಲ್ಲಿ ಎರೆಹುಳಗಳಿದ್ವಲ್ಲ, ಅದರದ್ದೆಲ್ಲ ಫುಲ್ಲು ಗೊಬ್ಬರ ಎಲ್ಲ ಮೇಲೆ ಬಂದು ನಿಂತಿದೆ. ರೀಪಾಟ್ ಮಾಡೋವಾಗ ನಾವು ಕಿಚನ್ ವೇಸ್ಟು ಅವೆಲ್ಲ ಹಾಕಿರ್ತೀವಲ್ಲ, ಅದ್ರದ್ದೆಲ್ಲ ಅದು ತಿಂದು ಗೊಬ್ಬರ ಮಾಡಿರೋದು ಆಚೆ ಇದೆ. ಅದು ಚಿಕ್ಕ ಪಾಟಲ್ಲಿ ಹಾಕ್ತಾಯಿದ್ದೀನಲ್ಲ, ಅದರಲ್ಲಿ ಈಗ ಸ್ವಲ್ಪ ಮಣ್ಣಿದೆ, ಸ್ವಲ್ಪ ಸಾಲ್ಟೇಜ್ ಬಂತು, ಅದಕ್ಕೆ ಈ ಪಾಟಲ್ಲಿ ಎತ್ಕೊಳ್ಳೋಣ ಅಂತ ಬಂದೆ ನಾನು. ನೋಡಿ, ಇದರಲ್ಲಿ ಒಂದು ಡಬ್ಬ ಮಣ್ಣು ಎತ್ಕೊಂಡಿದ್ದೀನಿ. ನೋಡಿ, ಇದೆ ಅದು ಕಡ್ಡಿ. ಇದು ಇದು ನೋಡ್ಬೋದು ನೀವು, ಇದಕ್ಕೆ ಒನ್ ಫಿಫ್ಟಿ ಕೊಟ್ಟರು ವರ್ತ್ ಇರುತ್ತೆ. ಯಾಕಂದರೆ ಇದು ಸಾಯಲ್ಲ ಗಿಡ, ಎಷ್ಟು ದೊಡ್ಡದು. ಅಕಸ್ಮಾತ್ ಇದು ಸಾಯುತ್ತೆ ಅಂತ ಅನ್ಸಿದ್ರು ಮಣ್ಣಿಗೆ ಹಾಕಿದ್ಮೇಲೆ ನಾವು ಈ ಕಡ್ಡಿನ ಕಟ್ ಮಾಡಿ, ಒಂದು ಕಡ್ಡಿನಾದರೂ ಕಟ್ ಮಾಡಿ ಎರಡು ಕಟ್ಟಿಂಗ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ ಗಿಡ. ನೋಡಿ, ಇದು ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಆ ಸಿಸರಲ್ಲಿ ಬರಲಿಲ್ಲ ಸರಿಯಾಗಿ, ನನ್ನ ಕೈಯಲ್ಲೇ ಕಟ್ ಮಾಡಬೇಕಾಯ್ತು. ಇವಾಗ ಇದನ್ನು ಕಟ್ ಮಾಡೋದು ಬೇಡ, ಇಷ್ಟುದ್ದ ಹಾಗೆ ಇಟ್ಕೊಳ್ಳೋಣ ಅಂತೇಳ್ಬಿಟ್ಟು ಇಡ್ತಾಯಿದ್ದೀನಿ. ಅಲೋವೆರಾ ತರೋಣ ಇದಕ್ಕೆ ರೂಟಿಂಗ್ ಹಾರ್ಮೋನಾಗಿ. ಇದು ಸ್ವಲ್ಪ ಕಟ್ಟಾಗಿದೆ ನೋಡಿ, ಇದರಲ್ಲೇ ಅಲೋವೆರಾ ತೊಗೊಂಡಿದ್ದೀನಿ. ನಮ್ಮ ಹತ್ರ ಇರೋದು ಇವಾಗ ಸದ್ಯಕ್ಕೆ ಇದೊಂದೇ. ನಾನು ಯಾವುದು ಆರ್ಟಿಫಿಷಿಯಲ್ ರೂಟಿಂಗ್ ಹಾರ್ಮೋನ್ ಎಲ್ಲ ಯೂಸ್ ಮಾಡಲ್ಲ. ಈ ಸಣ್ಣ ಪಾಟಿಗೆ ಹಾಕೋಣ ಅಲೋವೆರಾನ, ಕಡ್ಡಿ ಫುಲ್ಲು ಹಚ್ಬಿಟ್ಟು. ಮತ್ತು ಸ್ವಲ್ಪ ಕಡ್ಡಿ, ದಾಸವಾಳ ಕಡ್ಡಿ ನಾವು ರೂಟಿಂಗ್ ಬೇಗ ಆಗಬೇಕು ಅಂದರೆ ಸ್ವಲ್ಪ ಸ್ಕ್ರ್ಯಾಚ್ ಮಾಡಬೇಕು ಕೆಳಗಡೆ. ಮತ್ತು ನಾನು ಇದನ್ನು ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲಿ ಏನು ಕಟ್ ಮಾಡಿಲ್ಲ, ಎಲ್ಲ ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೆ. ಇದೊಂದು ಸತಿ ನೋಡೋಣ, ಟ್ರೈ ಮಾಡೋಣ, ಯಾಕಂದರೆ ಅದು ದಪ್ಪಗೆ ನಾಟ್ ಥರ ಇದೆ, ಬೇರು ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೀನಿ. ನೋಡಿ, ಈಗಲೂ ಗಿಡ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಾನು ಇದೊಂದು ಸಣ್ಣ ಕಡ್ಡಿ ತೊಗೊಂಡಿದ್ದೀನಿ. ಒಂದೊಂದು ಕಡ್ಡಿಗಳು ಇದು ನಾಟಿ ದಾಸವಾಳ ಥರ ಕಾಣ್ತಾ ಇದೆ, ಹೈಬ್ರಿಡ್ ಥರ ಕಾಣ್ತಾ ಇಲ್ಲ. ಯಾಕಂದರೆ ಹೂವನೂ ಎಷ್ಟು ಅಷ್ಟು ದೊಡ್ಡದಾಗಿಲ್ಲ. ಹಂಗಾಗಿ ಇದು ನಾಟಿ ದಾಸವಾಳ ಟೈಪೇ ಆದರೆ ನನಗೆ ಬೇಗ ರೂಟಿಂಗ್ ಆಗುತ್ತೆ, ಚೆನ್ನಾಗೂ ಫ್ಲವರಿಂಗ್ ಆಗುತ್ತೆ. ನೋಡಿ, ಈ ರೀತಿ ನಾನು ಸ್ವಲ್ಪ ಸಿಸರಲ್ಲೇ ಕೆರೆದಿದ್ದೀನಿ, ರೂಟಿಂಗ್ ಬೇಗ ಆಗಲಿ ಅಂದ್ಬಿಟ್ಟು. ನಾನು ಇವಾಗ ಅದು ಕೆರೆದಿರೋದಕ್ಕೆ ಅಲೋವೆರಾ ಹಚ್ತೀನಿ. ಇವಾಗ ಅಲೋವೆರಾ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಅಲೋವೆರಾ ಹಚ್ಚಿ ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಒಂದು ಕೈಯಲ್ಲಿ ನಾನು ಎಲ್ಲ ತೋರ್ಸೋಕ್ಕಾಗಲ್ಲ, ಅದಕ್ಕೆ ಹಚ್ಚಾದಮೇಲೆ ನಾನು ನಿಮಗೆ ತೋರಿಸ್ದೆ. ಎಲ್ಲಿವರೆಗೂ ಹಚ್ಚಿದ್ದೀನಿ ಅಂದರೆ ಅದು ಎಲ್ಲಿವರೆಗೂ ಒಳಗಡೆ ಹೋಗುತ್ತೆ ನೋಡಿ. ನಾನು ಬೆಟ್ಟು ಇಟ್ಕೊಂಡಿದ್ದೀನಲ್ವ, ಅಲ್ಲಿವರೆಗೂ ಹಚ್ಚಿದ್ದೀನಿ. ಬೆಂಡಾಗುತ್ತೆ. ಇದನ್ನು ಅಷ್ಟೇ ಒಂಚೂರು ಹೋಲ್ ಮಾಡೋಣ. ಹೋಲ್ ಮಾಡಿಬಿಟ್ಟು ಇಟ್ಟರೆ ತುಂಬ ಒಳ್ಳೆಯದು ನೋಡಿ. ಅಷ್ಟುವರೆಗೂ ಹೋಯ್ತು ಮಣ್ಣು. ಮಣ್ಣು ತುಂಬ ಕಮ್ಮಿ ಇದೆ ಇದರಲ್ಲಿ, ಅದಕ್ಕೆ ನಾನು ಎರೆಹುಳುವಿನ ಗೊಬ್ಬರ ಆಗಿರೋದನ್ನ ತೊಗೊಂಡು ಬಂದಿದ್ದು ನೋಡಿ, ಹಾಕಿದ್ದೀನಿ. ತುಂಬ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಅದು ಅಳ್ಳಾಡಬಾರ್ದು. ಅಳ್ಳಾಡಿದ್ರೆ ಏನಾಗುತ್ತೆ ಅಂದರೆ ರೂಟ್ ಬಂದಿರೋದೆಲ್ಲ ಲೂಸ್ ಆಗಿಬಿಡುತ್ತೆ. ಇದನ್ನು ಅಷ್ಟೇ ಗಿಡನ ಮಧ್ಯಕ್ಕೆ ಕರೆಕ್ಟಾಗೆ ಸ್ಟ್ರೈಟಾಗಿ ನಿಲ್ಲಿಸಿದ್ರೆ ನಮಗೇನಾದ್ರು ಸೈಡಿಗೆ ಕಡ್ಡಿ ಕೊಟ್ಬಿಟ್ಟು ಅದಕ್ಕೆ ಕಟ್ಟೋಕ್ಕಾಗಲಿ ಸಪೋರ್ಟ್ ಕೊಡೋಕ್ಕಾಗಲಿ ಈಸಿ ಆಗುತ್ತೆ ನೋಡಿ. ಈ ರೀತಿ ಫುಲ್ಲು ಮಣ್ಣನ್ನ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಯಾಕಂದರೆ ಅದು ಅಳ್ಳಾಡಿದ್ರೆ ರೂಟ್ಸ್ ಬಂದಮೇಲೆ ಏನಾದರೂ ಅಕಸ್ಮಾತ್ ಅದು ಗಾಳಿಗೆ ಇಲ್ಲ ನಾವು ಆ ಕಡೆಯಿಂದ ಈ ಕಡೆ ತೆಗ್ದಿಡೋವಾಗ ಅಳ್ಳಾಡ್ಬಿಟ್ರೆ ಆ ರೂಟ್ಸ್ ಒಣಗೋದ್ರೆ ತಿರ್ಗಾ ರೂಟ್ಸ್ ಬರೋದು ತುಂಬ ಕಷ್ಟ, ಗಿಡ ವೇಸ್ಟ್ ಆಗಿಬಿಡುತ್ತೆ, ಹಾಳಾಗುತ್ತೆ. ಹಂಗಾಗಿ ಫುಲ್ಲು ಟೈಟಾಗೆ ನಾವು ಹಾಕ್ಬಿಟ್ಟು ನೀರು ಹಾಕಿಟ್ರೆ, ಇವತ್ತು ಹಾಕಿದ್ದೀನಿ ನಾನು, ಇವತ್ತೇ ಮಾಡಿರೋ ವಿಡಿಯೋ ಇದು, ಇವತ್ತೇ ಹಾಕ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಇದ್ರದ್ದು ಅಪ್ಡೇಟ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ನೋಡಿ. ಒಂದು ಗಿಡ ತಂದರೆ ನಾವೇ ಅದರಲ್ಲಿ ತುಂಬ ಗಿಡ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ ಗಿಡಗಳು ನೋಡಿ. ನೀರು ಕೊಟ್ಟಿದ್ದೀನಿ ನಾನು. ಅದು ಕೆಳಗಡೆಯಿಂದ ನೀರು ಬರೋವರೆಗೂ ನೋಡಬೇಕು, ಅವಾಗ ನಮಗೆ ಗೊತ್ತಾಗುತ್ತೆ ಏರೇನಾರ ಇದ್ದರೆ ಮಣ್ಣಲ್ಲಿ ಅದೆಲ್ಲ ಹೋಗಿರುತ್ತೆ. ಅದನ್ನು ನಾವು ಒಂದು ಸತಿ ಚೆಕ್ ಮಾಡ್ಕೋಬೇಕು. ನೀರು ಕೆಳಗಿಂದ ಬಂದರೆ ನೋಡಿ, ಕೆಳಗಡೆಯಿಂದ ಅಲ್ಲಿ ತೇವ ಕಾಣಿಸ್ತಾ ಇದೆ ನಿಮಗೆ, ಬರ್ತಾ ಇದೆ. ನಾನು ಬೇರೆ ಹತ್ರ ಇನ್ನೊಂದು ಸ್ವಲ್ಪ ಹಾಕಿ ಬೇರು ಬಿಟ್ಕೊಳತ್ತವ. ಅಲೋವೆರಾ ಹಚ್ಚಿದ್ದೀವಿ, ಅದೊಂದೇ ನಮ್ಗೆ ಇವಾಗ ರೂಟಿಂಗ್ ಹಾರ್ಮೋನ್ ಇರೋದು. ನಾನು ಅದೊಂದೇ ಹಾಕೋದು ಯಾವಾಗ್ಲೂ ಜಾಸ್ತಿ. ಇದನ್ನು ಇದ್ರ ಜೊತೆನೇ ಇಡ್ತೀನಿ, ಯಾಕಂದರೆ ನನಗಿಲ್ಲಿ ಪ್ಯಾಸೇಜಲ್ಲಿ ಯಾವ ಬಿಸಿಲೂ ಬೀಳಲ್ಲ. ಕಟ್ಟಿಂಗ್ಸ್ ಆದರೂ ಅಷ್ಟೇ, ಹೊಸ್ದಾಗಿ ತಂದಿರೋ ಗಿಡಗಳಾದರೂ ಅಷ್ಟೇ, ನನಗೆಲ್ಲ ಇಟ್ಕೊಳ್ಳೋಕ್ಕೆ ನಮ್ಮ ಪ್ಯಾಸೇಜಲ್ಲಿ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೂ ಕಟ್ಟಿಂಗ್ ಇಟ್ಮೇಲೆ ನೀರು ಹಾಕಿರಲಿಲ್ಲಲ್ಲ, ಅದಕ್ಕೂ ನೀರು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ರೂಟ್ಸ್ ಬರಲಿ ಅಂತ ಕೇಳ್ಕೊತೀನಿ. ಇದೊಂದು ನೋಡಿ ಮೆರೂನ್ ಕಲರ್ದು ಇನ್ನೊಂದು ಮೊಗ್ಗಿತ್ತಲ್ಲ, ಅದು ಚೆನ್ನಾಗಿ ಅರಳ್ತಾ ಇದೆ. ಅವರು ಏನು ಹಾಕಿದ್ರೋ ಗೊತ್ತಿಲ್ಲ, ತುಂಬ ಎಲೆಗಳೆಲ್ಲ ತುಂಬ ವೀಕಿತ್ತು. ನಾನು ಇಲ್ಲಿ ಫರ್ಟಿಲೈಸರ್ ಇಲ್ಲಿ ಕೊಟ್ಟ ಮೇಲೆ ತಂದು ನಮ್ಮ ಮನೆಗೆ ಡೈಲಿ ನೀರು ಹಾಕಿದ್ಮೇಲೆ ಸ್ವಲ್ಪ ಈ ಎಲೆಗಳೆಲ್ಲ ಶೈನಿಂಗ್ ಬಂದಿದೆ. ನಾನು ಅಲ್ಲಿ ನೈಟು ಗಿಡ ನೋಡಿ ತೊಗೊಂಡಿದ್ದಕ್ಕೂ ಅಂತೂ ನನಗೆ ಅದು ಮನೆಗೆ ಬಂದು ಬೆಳಗ್ಗೆ ನೋಡಿದ್ರೆ ಎಲೆ ಎಲ್ಲ ಸ್ವಲ್ಪ ಡಲ್ ಡಲ್ಲಾಗೇ ಇತ್ತು.
ನೋಡಿ, ಶಾವಂತಿಗೆ ಹೂವು ಕಟ್ಟಿಂಗ್ ಇಟ್ಟಿರೋದು. ಇದು ಪಿಂಕ್ ಕಲರ್ ದಾಸವಾಳ, ಅದು ಕಟ್ಟಿಂಗ್ ಇಟ್ಟಿರೋದು ಚೆನ್ನಾಗಿ ಬರ್ತಾಯಿದೆ. ಮತ್ತು ನಾನು ಈರುಳ್ಳಿ ಮತ್ತು ಬಾಳೆಹಣ್ಣಿನ ಚಿಪ್ಪೆ ನೆನೆಸಿಟ್ಟಿದ್ನಲ್ಲ, ಅದನ್ನೆಲ್ಲ ಫ್ಲವರಿಂಗ್ ಗಿಡಗಳು ಕೊಡ್ತಾಯಿದ್ದೀನಿ. ಇದು ನೋಡಿ ದಾಸವಾಳ ಗಿಡ, ಡಾರ್ಕ್ ಮೆರೂನ್ ಕಲರ್ ಬಿಡುತ್ತಲ್ಲ, ದಪ್ಪ ಹೂವು ಅದು. ಮತ್ತಿದು ವೈಟ್, ಅದು ವೈಟ್ ಹೂವು ಬಿಡುತ್ತಲ್ಲ ಅದು ಸಿಂಗಲ್ ಪೆಟಲ್ ನಾಟಿ ದಾಸವಾಳ. ಆ ಕಡೆದು ಮಾಮೂಲಿ ರೆಡ್ ದಾಸವಾಳ, ದೊಡ್ಡ ಗಿಡ ಇದೆಯಲ್ವ ಅದು. ಎಲ್ಲದಕ್ಕೂ ನಾನು ಅದು ಫ್ಲವರಿಂಗ್ದೇನೆ ಫ್ಲವರಿಂಗಿಗೆ ಅಂತ ಫರ್ಟಿಲೈಸರ್ ಮಾಡಿಟ್ಟಿದ್ದೀನಲ್ಲ ಅದನ್ನು ಕೊಟ್ಟಿದ್ದೀನಿ ಎಲ್ಲ ಗಿಡಗಳಿಗೂ. ಅದು ದೊಡ್ಡ ಪಾಟ್ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದು. ಇದನ್ನೇನು ಇವಾಗ ವೇಸ್ಟ್ ಮಾಡೋಂಗಿರಲ್ಲ ಈರುಳ್ಳಿ ಚಿಪ್ಪೆನ. ಇನ್ನೊಂದು ಸತಿ ನೀರು ಹಾಕಿಟ್ರೆ ಇನ್ನೊಂದು ಸತಿ ಫರ್ಟಿಲೈಸರ್ ರೆಡಿ ಆಗುತ್ತೆ. ನೋಡಿ, ಇದು ಎಕ್ಸೋರಾನು ಅಷ್ಟೇ ಎಷ್ಟು ಚೆನ್ನಾಗಿ ಬರ್ತಿದೆ. ಅದು ಹೂವು ಕೀಳೋವಾಗ ಕಟ್ಟಾಗಿದ್ದಿದ್ದು ಕಡ್ಡಿ, ಅದು ಹೊಸ ಚಿಗುರು ತಿರ್ಗಾ ಬರ್ತಾಯಿದೆ, ಬರ್ತಾನೆ ಇದೆ ಹಾಗೇ. ಎಲೆ ನೋಡ್ಬೋದು ನೀವು ಎಷ್ಟಿಷ್ಟು ಅಗಲ ಬಂದಿದೆ ಅಂತ, ಅಷ್ಟು ಸಣ್ಣ ಕಡ್ಡಿ ಇಟ್ಟಿರೋದು. ಇಲ್ಲೊಂದು ಸೇವಂತಿಗೆ ಗಿಡ, ಅದು ಸಣ್ಣ ಬೇಬಿ ಪ್ಲ್ಯಾಂಟ್ ಇಟ್ಟಿದ್ದು, ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ತೋರಿಸ್ತೀನಿ ನೋಡಿ. ಇದು ನೋಡಿ ಹೂವು ಬಡ್ಸ್ ಎಷ್ಟು ಎಷ್ಟು ದೊಡ್ಡ ಸೈಜಲ್ಲಿ ಬರ್ತಾಯಿದೆ ಹೂವು ಅಂತ. ಇದಕ್ಕೆ ಯಾವುದೇ ನಾನು ಅಂಗಡಿಯಿಂದ ತಂದಿರೋ ಗೊಬ್ಬರ ಹಾಕಿಲ್ಲ, ನೋಡ್ತಾ ಇದ್ದೀರ ನೀವು. ಅದೇ ಇವಾಗ ಕೊಡ್ತಾ ಇದ್ದೀನಲ್ಲ ಅದೇ ಲಿಕ್ವಿಡ್ ಫರ್ಟಿಲೈಸರೇ ಕೊಡೋದು ಜಾಸ್ತಿ. ಒಂದು ಕಡ್ಡಿ ಫ್ಲವರಿಂಗ್ ಆದಮೇಲೆ ಒಣಗೋಗಿದೆ, ಅದನ್ನು ತೆಗ್ದಾಕ್ಬಿಡೋಣ. ನೋಡಿ ಎಷ್ಟುದ್ದ ಕಡ್ಡಿ ಒಣಗೋಗಿದೆ. ಯಾಕಂದರೆ ನಾನು ಊರಿಗೆ ಹೋಗ್ತಿರ್ತೀನಲ್ಲ, ಆ ಟೈಮಲ್ಲಿ ಬಿಟ್ಟಿರೋ ಒಂದೊಂದು ಸತಿ ತುಂಬ ಬಿಸಿಲಿದ್ದಿದ್ದ ದಿವಸ ನೀರೇನಾರು ಸರಿಯಾಗಿ ಹಾಕೋಗಿಲ್ಲ ಅಂದರೆ ಹೋಗ್ಬಿಟ್ಟಿರುತ್ತೆ. ಇದು ಒಂದೇ ಒಂದೇ ಗಿಡ, ಆದರೆ ಕಲರ್ ಹೂವು ನೋಡಿ ಎರಡು ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಅದು ಫುಲ್ ವೈಟ್ ಇದೆ, ಇದು ಸ್ವಲ್ಪ ಪಿಂಕ್ ಇದೆ ನೋಡಿ, ತೋರಿಸ್ತೀನಿ. ಒಂದೇ ಬುಡದಿಂದ ಬಂದಿರೋದು, ಬೇರೆ ಯಾವುದೂ ಗಿಡ ಇಲ್ಲ. ಬೇಕಾದ್ರೆ ನೋಡಿ ಪಾಟ್ ತಿರುಗಿಸಿ ತೋರಿಸ್ತೀನಿ. ಒಂದೇ ಗಿಡದಲ್ಲಿ ಎರಡು ಥರ ಕಲರ್ ಬರ್ತಾಯಿದೆ, ಒಂದು ವೈಟು, ಒಂದು ಲೈಟ್ ಪಿಂಕ್ ಥರ. ಅದು ಕಲರು ಕಾಂಬಿನೇಷನ್ ಥರ ಆಗಿದೆ. ಇದರಲ್ಲಿ ನೋಡಿ ಇನ್ನೊಂದು ಬೇಬಿ ಪ್ಲ್ಯಾಂಟ್ ಬಂದಿದೆ ನೋಡಿ ಈಗಲೂ. ಅದು ಫುಲ್ಲು ವೈಟ್ ಇದೆ, ಇದು ಸ್ವಲ್ಪ ಪಿಂಕಿಶ್ ಇದೆ ಒಂದೇ ಪಾಟಲ್ಲಿ. ಮತ್ತು ಈ ರೀತಿ ಸೇವಂತಿಗೆ ಗಿಡದಲ್ಲಿ ಎಲೆ ಒಣಗೋಗಿರೋ ಎಲೆ, ಹೂವು ಕಿತ್ತ ಮೇಲೆ ಕಡ್ಡಿ ಒಣಗೋಗಿರುತ್ತೆ, ಅದನ್ನು ಎಲ್ಲ ತೆಗ್ದಾಕ್ತಾ ಇರಬೇಕು. ಆವಾಗ ಇನ್ನೂ ಚೆನ್ನಾಗಿ ಫ್ಲವರಿಂಗ್ ಆಗ್ತಾ ಇರುತ್ತೆ. ನೋಡಿ ಇದು ಅಷ್ಟೇ, ನೀವು ಇನ್ನೇನು ಮುಗ್ಯಕ್ಕೆ ಬಂತು. ಇದರಲ್ಲೂ ನೋಡಿ ಇದು ಮೊಗ್ಗು ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ಹೊಸದೊಂದು ಬೇಬಿ ಪ್ಲ್ಯಾಂಟ್ ಕೂಡ ಬಂದಿದೆ ಅದರಲ್ಲಿ. ಈಗ ಇದ್ರ ನಾನು ಇವೆರಡು ಗಿಡಗಳಿದಾವಲ್ಲ ದೊಡ್ಡ ಗಿಡಗಳು, ಅದರಿಂದ ಒಂದು ಸಣ್ಣ ಬೇಬಿ ಪ್ಲ್ಯಾಂಟ್ ತೆಗ್ದು ಇಟ್ಟಿದ್ದೆ. ಇವಾಗ ನೋಡಿ ಅದ್ರ ಜೊ ಅದ್ರ ಸಮಕ್ಕೆ ದೊಡ್ಡದಾಗಿ ಬಂದಿದೆ. ಈಗ ವಿಂಟರಿಗೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಮತ್ತು ನೋಡಿ ನರ್ಸರಿ ಪಾಟ್ ಇದು ಚಿಕ್ಕದು, ಅದರಲ್ಲೇ ತುಂಬ ಚೆನ್ನಾಗಿ ಬಂದಿದೆ.